ದೇವಸ್ಥಾನ ಇಷ್ಟು ಚೆನ್ನಾಗಿ ಬರುತ್ತಿರೋದಕ್ಕೆ ಇವರೇ ಕಾರಣ. ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತೀನಿ. ಫ್ರೆಂಡ್ಸ್, ಇವತ್ತು ನಮ್ಮ ಮೈಲಾರಲಿಂಗೇಶ್ವರ ದೇವಸ್ಥಾನದ ಉದ್ಘಾಟನೆ ಮತ್ತು ಮೈಲಾರ ದೇವರು ಮತ್ತು ಗಂಗೆ ಮಾಳಮ್ಮ ಹಾಗೂ ಸಂಪಿಗೆ ಸಿದ್ದೇಶ್ವರ ದೇವರ ಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನೆ ಇದೆ. ತುಂಬ ಅದ್ಧೂರಿಯಾಗಿ ನಡೀತಾ ಇದೆ. ಹಾಗಾಗಿ ಇವತ್ತಿನ ದಿನ ಕಳಸ ಮತ್ತು ಕುಂಭ ಮೆರವಣಿಗೆ ಇದೆ. ನಮ್ಮ ಕರ್ನಾಟಕದ ಸಾಂಸ್ಕೃತಿಕ ಕಲಾ ತಂಡಗಳ ಜೊತೆ ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ. ಹಾಗಾಗಿ ಇವತ್ತು ನಾವು ಬೆಳಗ್ಗೆನೆ ಹಬ್ಬದ ವಾತಾವರಣ ನೋಡ್ತಾ ಇದೀವಿ. ಅಂದ್ರೆ ಮೇ ನಾಲ್ಕು ಭಾನುವಾರ ಇವತ್ತು ಕುಂಭ ಮೆರವಣಿಗೆ ಮತ್ತೆ ಕಳಸ ಮೆರವಣಿಗೆ ಇದೆ ಅಂತ ಹೇಳಿದ್ನಲ್ವಾ. ಚಿನ್ನಿನೂ ಕುಂಭ ಹೊರ್ತಾ ಇದ್ದಾಳೆ. ಹಾಗಾಗಿ ರವಿ ಬೆಳಗ್ಗೆನೆ ಬಂದು ನಮ್ಮನ್ನ ಬಿಟ್ಟೋದ್ರು. ಇವಾಗ ಎಂಟು ಗಂಟೆ ಆಗಿದೆ. ಆಮೇಲೆ ಬರ್ತಾರ ಅವ್ರು ಹೋಟ್ಲ್ ಎಲ್ಲ ಕ್ಲೋಸ್ ಮಾಡ್ಕೊಂಡ್ಮೇಲೆ. ನಾವಿಲ್ಲಿ ನೋಡ್ತಾ ಇದೀವಿ ಸಂಪಿಗೆ ಸಿದ್ದೇಶ್ವರ ದೇವರ ಒಂದು ನೂತನವಾದಂತಹ ಮೂರ್ತಿ. ಇವಾಗ ಮೈಲಾರಲಿಂಗೇಶ್ವರ, ಗಂಗೆ ಮಾಳಮ್ಮ ಹಾಗೆ ನಮ್ಮ ಮೈಲಾರ ದೇವರ ಪಲ್ಲಕ್ಕಿ ಉತ್ಸವ ಮೂರ್ತಿಯ ಸಮೇತ ಕಳಸ ಮತ್ತೆ ಕುಂಭ ಮೆರವಣಿಗೆಯಲ್ಲಿ ನಮ್ಮ ನಗರದ ರಾಜಬೀದಿಗಳಲ್ಲಿ ನಮ್ಮ ಸಾಂಸ್ಕೃತಿಕ ಕಲಾ ತಂಡಗಳ ಜೊತೆ ಮೆರವಣಿಗೆ ಹೊರಲಿಕ್ಕೆ ನಮ್ಮ ದೇವರುಗಳು ಸಿದ್ಧತೆ ನಡೀತಾ ಇದೆ. ನೋಡ್ತಾ ಇದ್ದೀರಾ, ನಮ್ಮ ಹೆಣ್ಮಕ್ಳು ಸೀರೆಲಿ ಮಿಂಚ್ತಿದ್ದಾರೆ. ಅಂದ್ರೆ ಕಳಸ ಮತ್ತೆ ಕುಂಭಕ್ಕೆ ಬರೋ ಎಲ್ಲಾ ಹೆಣ್ಮಕ್ಳಿಗೂ ಸಹ ಸೀರೆಗಳನ್ನ ನಮ್ಮ ದೇವಸ್ಥಾನದ ಟ್ರಸ್ಟ್ ಇಂದಾನೆ ಕೊಟ್ಟಿದ್ರು. ಹಾಗಾಗಿ ಎಲ್ಲರೂ ಸಹ ಇಷ್ಟು ಕಲರ್ಫುಲ್ ಆಗಿ ಕಾಣ್ತಾ ಇದ್ದಾರೆ. ಅಂದ್ರೆ ಒಂದೇ ಪ್ಯಾಟರ್ನ್ ಅಲ್ಲಿ ಸೆವೆನ್ ಕಲರ್ಸ್ ತರಿಸಿದ್ರು ಸೀರೆಗಳನ್ನ. ಇನ್ ಮುಂದೆ ಪ್ರತಿ ವರ್ಷವೂ ಕುಂಭ ಮೆರವಣಿಗೆ ಇರುತ್ತೆ ನಮ್ಮ ದೇವಸ್ಥಾನದಲ್ಲಿ. ಚಿನ್ನಿ ಮತ್ತೆ ಅವಳ ಫ್ರೆಂಡ್ ಸಹನಾ, ಸಂಜನಾ ಅವರು ಸಹ ಕುಂಭ ಹೊರ್ತಿದ್ದಾರೆ. ಈ ತರ ಫ್ರೆಂಡ್ಸ್ ಸಿಕ್ಬಿಟ್ರು ಅಂದ್ರೆ ಅವ್ರಿಗೆ ಫುಲ್ ಖುಷಿ. ಅದ್ರಲ್ಲೂ ಇವ್ರು ಈ ತರ ಟ್ರೆಡಿಷನಲ್ ರೆಡಿ ಆಗ್ಬಿಟ್ರು ಅಂದ್ರೆ ಎಷ್ಟು ಚೆನ್ನಾಗಿ ಕಾಣ್ತಾರಲ್ವಾ. ನೋಡ್ತಾ ಇದ್ದೀರಾ, ಪಲ್ಲಕ್ಕಿ ಉತ್ಸವ ಮೂರ್ತಿಯು ಸಹ ಹೂವಿನ ಅಲಂಕಾರದಲ್ಲಿ ಮೆರವಣಿಗೆಗೆ ಸಿದ್ಧವಾಗಿದೆ. ಹಾಗೆ ನಮ್ಮ ಗೊರಪಜ್ಜರು ಸಹ ಉತ್ಸಾಹದಲ್ಲಿ ಕೆಲಸ ಮಾಡ್ತಿದ್ದಾರೆ. ನೋಡ್ತಿದ್ದೀರಾ, ಎಲ್ಲ ಚೆನ್ನಾಗಿ ಬರ್ಬೇಕು ಅನ್ನೋ ಟೆನ್ಷನ್ ಅವ್ರ ಮುಖದಲ್ಲಿ ಕಾಣ್ತಾ ಐತೆ. ಎಲ್ರು ಅವ್ರ ಲೈನ್ ನಿಲ್ಸೋದಾಯ್ತು, ಪ್ರತಿಯೊಂದು ಕೆಲಸನೂ ಎಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಿದ್ದಾರೆ. ಫ್ರೆಂಡ್ಸ್, ಇವರು ಚಂಡೆ ನುಡಿಸೋರು. ಇವರು ಮುರುಡೇಶ್ವರದಿಂದ ಬಂದಿದ್ದಾರೆ. ಕಳಸ ಅವ್ರ ಮನೆಯಿಂದಲೇ ಅವ್ರು ತಂದಿರೋದ್ರಿಂದ ದೇವಸ್ಥಾನದಲ್ಲಿ ದೇವರ ದರ್ಶನವನ್ನ ಮಾಡಿ ಕಳಸನೇ ಎಲ್ಲಾ ಶುಭ ಕಾರ್ಯಗಳಲ್ಲಿ ಮುಂದೆ ಆಗಿರೋದ್ರಿಂದ ಅವ್ರು ಬಂದಾಗಲೇ ಲೈನಲ್ಲಿದ್ದಾರೆ. ಬೆಳಗ್ಗೆ ಬೇಗನೆ ಹೋಗ್ಬೇಕು ಅಂತ ಅನ್ಕೊಂಡ್ರು, ಒಂಬತ್ತುವರೆನೇ ಆಗೋಯ್ತು. ತುಂಬಾ ಬಿಸಿಲು ಬೇರೆ ಇತ್ತು. ಇನ್ನು ಡ್ರಮ್ ಸೆಟ್ನವರು ನಮ್ಮ ದಾವಣಗೆರೆಯವರು. ಖುಷಿ ಆಗುತ್ತೆ ನಮ್ಮ ದಾವಣಗೆರೆ ಒಂದು ಕಲಾ ತಂಡನೂ ಇದರಲ್ಲಿ ಇದೆ ಅನ್ನೋದಕ್ಕೆ. ಕಳಸಗಳೆಲ್ಲ ಅವ್ರವ್ರ ಮನೆಯಿಂದ ತಗೊಂಬಂದು ಎಲ್ಲರೂ ರೆಡಿಯಾಗಿ ಚಿಕ್ಕ ಮಕ್ಕಳು ಸಹ ಸೀರೆ ಉಡ್ಕೊಂಬಂದಾರೆ. ಅದು ಒಂಥರ ಚೆನ್ನಾಗಿ ಅನ್ಸುತ್ತೆ ನೋಡೋಕ್ಕೆ. ಫ್ರೆಂಡ್ಸ್ ನೋಡಿ, ಕುಂಭಗಳು ಎಷ್ಟೊಂದು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಹಿಂದಿನ ದಿನ ರಾತ್ರಿನೇ ಎಲ್ಲ ತಯಾರಿ ಮಾಡಿದ್ದಾರೆ. ಎಷ್ಟೊಂದು ಜನ ಸೇರಿದ್ದಾರೆ ಇವತ್ತು. ಮೈಲಾರ ಜಾತ್ರೆನೇ ನಡೀತಾ ಐತೆ ನಮ್ಮ ದಾವಣಗೆರೆಯಲ್ಲಿ.
ಗೈಸ್ ನೋಡಿ, ಚಿನ್ನರ್ ಬಂದ್ರು ಇವಾಗ ಕುಂಭ ತಗೊಂಡೋಗಕ್ಕೆ ಅಂತೇಳಿ. ನಾನು ಅವ್ರ ಜೊತೆನೇ ಇರಬೇಕು ಅಂತ ಅಂದ್ಕೊಂಡೆ. ಆದರೆ ಇವಾಗ ತುಂಬ ಕ್ರೌಡ್ ಇರೋದ್ರಿಂದ ಅವ್ರ ಮಧ್ಯೆ ಹೋದರೆ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಅಂದ್ಕೊಂಡು ನಾನು ಹೋಗಲಿಲ್ಲ. ಹೊರಗಡೆಯಿಂದನೇ ಕ್ಯಾಪ್ಚರ್ ಮಾಡೋಣ ಅಂತ ಅಂದ್ಕೊಂಡು ಹೊರಗಡೆನೇ ಇದ್ದೆ. ಇವರು ಇಲ್ಲಿ ಸಿಕ್ಕಿದ್ ಬಿಟ್ಟರೆ ಲೈನಲ್ಲಿ ಹೋಗಬೇಕಾದ್ರೆ ಅಲ್ಲಿ ರೋಡಲ್ಲಿ ಸಿಗಲೇ ಇಲ್ಲ ನನಗೆ. ಶಿವಾಲಿ ಟಾಕೀಸ್ ತನಕ ಅಷ್ಟೇ ನನಗೆ ಗೊತ್ತಾಗಿದ್ದು, ಅಲ್ಲಿಂದ ಮುಂದಕ್ಕೆ ನನಗೆ ಸಿಗಲೇ ಇಲ್ಲ. ಹೊಂಡ ಸರ್ಕಲಲ್ಲೂ ಹುಡುಕಿದ್ದೀನಿ. ಮತ್ತು ನಾನು ಹೊಂಡ ಸರ್ಕಲಿಂದ ಮನೆಗೆ ಹೋದೆ. ನಾನು ಹೊಂಡ ಸರ್ಕಲಲ್ಲೆಲ್ಲ ಸ್ವಲ್ಪ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದೀನಿ. ತುಂಬ ಚೆನ್ನಾಗೈತೆ ಇವತ್ತಿನ ದಿನದ್ದು, ನೋಡಿ ಎಂಜಾಯ್ ಮಾಡಿ. ಫ್ರೆಂಡ್ಸ್, ನಾವಿಲ್ಲಿ ಕುದುರೆ ಕುಣಿತವನ್ನು ನೋಡ್ತಾ ಇದ್ದೀವಿ. keelu kudure dance ಅಂತೇಳಿ ಕರೀತಾರೆ. ಒಂದು ಎರಡು ಸಾವಿರ ವರ್ಷಗಳ ಇತಿಹಾಸವಿದೆ ಈ keelu kudure dance ಒಂದು ಜಾನಪದ ಕಲೆಗೆ. ಫ್ರೆಂಡ್ಸ್ ನೋಡ್ತಿದ್ದೀರಾ, ಚಿಕ್ಕ ಮಕ್ಕಳೆಲ್ಲ ಕಳಸ ಹಿಡ್ದಿದ್ದಾರೆ, ಕುಂಭ ಹೊತ್ತಿದ್ದಾರೆ. ತುಂಬ ಖುಷಿ ಆಗುತ್ತೆ. ಎಷ್ಟೊಂದು ಕ್ರೌಡ್ ಇದೆ, ತುಂಬ ಜನ ಸೇರಿದ್ರು. ನಮ್ಮ ದಾವಣಗೆರೆಯಲ್ಲಿ ಮೈಲಾರನ ಸೃಷ್ಟಿಯಾಗಿತ್ತು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಫ್ರೆಂಡ್ಸ್, ನೀವು ಯಾರೆಲ್ಲ ಕಳಸ ಹಿಡಿದಿದ್ರಿ ಮತ್ತು ಕುಂಭವನ್ನು ಹೊತ್ತಿದ್ರಿ, ಹಾಗೆ ಯಾರೆಲ್ಲ ಕಲಾ ತಂಡದವರು ನೋಡ್ತಾ ಇದ್ದೀರಾ ಅನ್ನೋದಾದರೆ ಅವರು ಸಹ ಕಮೆಂಟ್ ಮಾಡಿ, ನಾನು ಸಹ ಬಂದಿದ್ದೆ ಅಂತೇಳಿ. ನಂಗೆ ಅವಾಗ ಒಂಥರ ಖುಷಿ ಅನಿಸುತ್ತೆ. ಯಾಕಂದರೆ ನಿಮ್ಮ ಒಂದು ಸವಿ ನೆನಪು, ನಿಮ್ಮ ಒಂದು ಸಂಭ್ರಮದ ದಿನವನ್ನು ನಾನು ಕ್ಯಾಪ್ಚರ್ ಮಾಡಿದ್ದು ಒಂದು ಸ್ಯಾಟಿಸ್ಫೈ ಅನಿಸುತ್ತೆ. ಅವಾಗ ಮಾಡ್ತೀರಾ ಅಲ್ವಾ?
ಫ್ರೆಂಡ್ಸ್, ನೋಡ್ತಾ ಇದ್ದೀರಾ, ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ ದೇವರ ಉತ್ಸವ. ಕುಂಭ ಕಳಸಗಳ ಮೆರವಣಿಗೆ ನೋಡೋಕೆ ಎರಡು ಕಣ್ಣು ಸಾಲದು ಅಂತಲೇ ಹೇಳ್ಬೋದು. ಗೊರಪ್ಪರೆಲ್ಲ ತಮ್ಮ ಕಾಯಕಗಳನ್ನ ಮಾಡ್ತಾ ಇದ್ದಾರೆ. ಗೊರಪ್ಪಜರ ಕುದುರೆ ಕುಣಿತ, ಗೆಜ್ಜೆ ಕುಣಿತ, ಕೈಕೋಲು, ಜೋಗತಿ ಅಮ್ಮನವರು ಸಹ ಚಾಮರ ಬೀಸ್ತಾ ಇರೋದು, ಇದೆಲ್ಲ ಎಷ್ಟೊಂದು ಸಂಭ್ರಮ ಅನ್ಸುತ್ತಲ್ವಾ? ನಮ್ಮ ಹುಡುಗಿರು ಎಷ್ಟು ಚೆನ್ನಾಗಿ ಅವ್ರದ್ದು ವೀರಗಾಸೆ ಕುಣಿತ ನೋಡೋಕ್ಕೆ ಒಂದು ಚಂದ, ಕೊನೆವರೆಗೂ ಇದೇ ಜೋಶಲ್ಲಿದ್ರು. ಫ್ರೆಂಡ್ಸ್, ನಾನು ಒಂಡ ಸರ್ಕಲಿಂದ ಡೈರೆಕ್ಟಾಗಿ ದುರ್ಗಮ್ಮ ದೇವಸ್ಥಾನಕ್ಕೆ ಬಂದಿದ್ದೆ. ಇಲ್ಲಿ ಅವಾಗಲೇ ಬಂದು ತನು ಮತ್ತು ಅಮ್ಮ, ಮುದ್ದು, ರವಿ ಎಲ್ಲರೂ ಕಾಯ್ತಾ ಇದ್ರು, ಚಿನ್ನರು ಕುಂಭ ಮೆರವಣಿಗೆ ಇಲ್ಲಿ ಬರುತ್ತೆ ಅಂತೇಳಿ. ಅಂದರೆ ಅವರು ಹೊಂಡ ಸರ್ಕಲಿಂದ ಗಣೇಶ ಟೆಂಪಲು, ಗಣೇಶ ಟೆಂಪಲಿಂದ ಚೌಕಿಪೇಟೆ ಬಿ ಎಸ್ ಅಂಗಡಿ ಹತ್ರ, ಅಲ್ಲಿಂದ ಅಗದಿಬ್ಬ ಸರ್ಕಲು, ಅಲ್ಲಿಂದ ದುರ್ಗಮ್ಮನ ಆರ್ಚ್ ಬರುತ್ತೆ ಗಾಂಧಿ ಸರ್ಕಲಲ್ಲಿ, ಅಲ್ಲಿಂದ ದುರ್ಗಮ್ಮನ ದೇವಸ್ಥಾನಕ್ಕೆ ಬರ್ತಾರೆ ಅಂತೇಳಿ ನಾವು ಇಲ್ಲಿ ಬಂದು ಕಾಯ್ತಾ ಇದ್ದೀವಿ. ಯಾಕೆಂದ್ರೆ ಅಷ್ಟು ದೂರ ಹೋಗೋಕ್ಕಾಗಲ್ಲ, ತುಂಬ ಬಿಸಿಲು ಬೇರೆ ಇತ್ತು.
ಫ್ರೆಂಡ್ಸ್, ನಾವು ಇವಾಗ ದುರ್ಗಮ್ಮ ದೇವಸ್ಥಾನದಲ್ಲಿ ಇದೀವಿ.
ಕುಂಭ ಮೆರವಣಿಗೆ ಬರ್ತಾ ಇದೆ. ಎಲ್ಲರೂ ದೇವ್ರ ದರ್ಶನ ಮಾಡ್ಕೊಳಕ್ಕಾಗಲ್ಲ. ಇವಾಗ ಸ್ವಲ್ಪ ಫ್ರೀ ಇರೋದ್ರಿಂದ ದೇವ್ರ ದರ್ಶನ ಮಾಡ್ಕೊಳ್ತಾ ಇದ್ದಾರೆ. ಇನ್ನೂ ಎಲ್ಲರೂ ಬಂದರು ಅಂದರೆ ತುಂಬ ಕ್ರೌಡ್ ಆಗುತ್ತೆ, ಒಳಗಡೆ ಬರೋಕ್ಕಾಗಲ್ಲ. ಏನೋ ಹೊರಗಡೆಯಿಂದನೇ ಕೈ ಮುಗಿದು ದೇವ್ರ ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕಷ್ಟೇ. ಮುದ್ದು ಅಂತೂ ಅಲ್ಲೇ ಕಾಯ್ತಿದ್ದೇನೆ, ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಅಂತ. ನೋಡೋಣ, ಬಂದರೆ ಇಲ್ಲಿ ನಮ್ಗೆ ಚಿನ್ನಿ ಸಿಗ್ತಾಳ ಏನು ನೋಡೋಣ. ಪಾಪ ಹುಡುಗರೆಲ್ಲ ಹೆಂಗ್ ಬರ್ತಿದಾರೋ ಗೊತ್ತಿಲ್ಲ, ಚಿಕ್ಕ ಮಕ್ಕಳು ಸಹ ಇದ್ದಾರೆ ಅವ್ರ ಜೊತೆ. ಇರೋದ್ರಿಂದ ಟ್ಯಾಂಕರ್ನ ತರಿಸಿದ್ರು ನೀರಿಂದು, ಆದ್ರೆ ಎಲ್ಲ ಕಡೆಗೂ ಸ್ಪ್ರೆಡ್ ಆಗ್ಬೇಕಲ್ವಾ. ಫ್ರೆಂಡ್ಸ್, ನಮ್ಮ ಮೈಲಾರಲಿಂಗೇಶ್ವರ ದೇವರ ಮೂರ್ತಿಯನ್ನ ಮೈಲಾರದಲ್ಲಿ ಇರೋ ಹಾಗೇನೆ ಮಾಡ್ಸಿರೋದು, ಬೇರೆ ಎಲ್ಲೂ ಇಲ್ಲ ಈ ಥರ ಮಾಡ್ಸಿರೋದು. ಅಂದರೆ ಮೈಲಾರದಲ್ಲಿ ಬಿಟ್ಟರೆ ನಮ್ಮ ದಾವಣಗೆರೆಯಲ್ಲೇ ಇರೋದು. ಈ ಎಲ್ಲ ದೇವರ ಮೂರ್ತಿಗಳನ್ನ ಕೊಟ್ಟೂರಲ್ಲಿ ಮಾಡಿಸಿರೋದು. ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಅಂದರೆ ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದರವರೆಗೂ ಪೂಜೆಗಳೆಲ್ಲ ನಡೀತಾನೆ ಇರ್ತವೆ ದೇವಸ್ಥಾನದಲ್ಲಿ.
ಪೂಜೆಗಳು ಬೆಳಗ್ಗೆ ಎಂಟರಿಂದಲೇ ಶುರುವಾಗಿರುತ್ತೆ. ಗುರು ಪ್ರಾರ್ಥನೆ, ಗಣಪತಿ ಹೋಮ, ಮಹಾಪೂಜೆ ಇರುತ್ತೆ, ಬ್ರಹ್ಮಕಲಶ ಸ್ಥಾಪನೆ ಇರುತ್ತೆ. ಅಂದರೆ ಇವಾಗ ತಂದಿರೋ ಕುಂಭಗಳ ನೀರಿಂದ ದೇವರ ಅಭಿಷೇಕ ಇರುತ್ತೆ. ಇವಾಗ ದೇವರ ಪ್ರಾಣ ಪ್ರತಿಷ್ಠಾಪನೆ ಆಗಿಲ್ಲದೆ ಇರೋದ್ರಿಂದ ಹೊಂಡವನ್ನು ಮಾಡಿದ್ದಾರೆ. ಇಲ್ಲಿ ಮೋಲ್ಡಿಂದ ಕಾಣ್ತಾ ಇದೆ ಅಲ್ವಾ, ಅದೇ ಹೊಂಡ. ಅದರಲ್ಲಿ ನೀರನ್ನೆಲ್ಲ ಹಾಕಿ ಅದೇ ನೀರಲ್ಲಿ ದೇವರುಗಳನ್ನ ಇಟ್ಟಿದ್ದಾರೆ. ಇವಾಗ ಒಂಬತ್ತಕ್ಕೆ ಇದೇ ಶುಕ್ರವಾರ ದೇವರುಗಳ ಪ್ರಾಣ ಪ್ರತಿಷ್ಠಾಪನೆ ಇರೋದು. ಫ್ರೆಂಡ್ಸ್ ನೋಡ್ತಿದ್ದೀರಾ, ಅವ್ರ ಮುಖಗಳನ್ನೆಲ್ಲ ನೋಡೋಕ್ಕಾಗ್ತಿಲ್ಲ ಪಾಪ, ಬಿಸಿಲಲ್ಲೆಲ್ಲ ಸುತ್ತರ್ದು ಬಂದಿದ್ದಾರೆ. ಮತ್ತೆ ಕಾಲಂತೂ ತುಂಬಾ ಕೆಂಪಾಗಿ ಹೋಗಿದ್ವು ಬಿಸಿಲಿಗೆ. ಮತ್ತೆ ಇವತ್ತು ಉಪವಾಸನೆ ಇದ್ಲು ಪೂರ್ತಿ ಅವಳು. ಕುಂಭ ಹೊರೋರ್ಗೆ ಎಲ್ರಿಗೂ ಬೆಳಗ್ಗೆ ಪ್ರಸಾದ ವ್ಯವಸ್ಥೆ ಇತ್ತು. ಆದರೆ ನಾವು ಬರದೇ ಲೇಟ್ ಆಗಿದ್ರಿಂದ ಬೇಡ, ನಾನು ಉಪವಾಸ ಇರ್ತೀನಿ ಇವತ್ತು ಅಂತ ಬೇರೆ ಹೇಳಿದ್ಲು. ಹಾಗಾಗಿ ಏನು ತಿನ್ನಲಿಲ್ಲ, ಹಂಗೆ ಹೋಗಿ ಬಂದಳೆ ನೋಡ್ರಿ. ಮತ್ತೆ ಇಲ್ಲಿ ನೋಡ್ತಾ ಇದ್ದೀರಾ, ದೇವರು ಬಂದಿತ್ತು ಇವ್ರಿಗೆ. ಅಂದರೆ ನನ್ನ ಮಕ್ಕಳನ್ನೆಲ್ಲ ಬಿಸಿಲಲ್ಲೇ ಕರ್ಕೊಂಡು ಹೋಗಿದ್ದೀರಲ್ಲ, ಇಂಥ ಬಿಸಿಲಲ್ಲಿ ಕಾಲು ಸುಡ್ತಿದ್ದಾವೆ ಹಾಗೆ ಅಂತೆಲ್ಲ ಅಳ್ತಾ ಇತ್ತು. ಅಂದರೆ ಇವ್ರಿಗೆ ದೇವ್ರು ಬಂದಿತ್ತೋ ಇಲ್ಲೋ ನನಗಂತೂ ಗೊತ್ತಿಲ್ಲ. ಯಾಕೆಂದರೆ ನಾವು ಯಾವುದನ್ನು ಪ್ರಶ್ನೆ ಮಾಡಬಾರ್ದು. ಎಲ್ಲ ದೇವರು ಇದೆ, ದೆವ್ವ ಇದೆ ಅಂತಂದರೆ ಎಲ್ಲದೂ ನಂಬಲೇಬೇಕು. ಅಂದರೆ ಎಲ್ಲರ ಕಷ್ಟಗಳನ್ನ ಇವರು ಹೇಳಿದರು ಅಲ್ಲಿ ಅಂತ ಅನ್ನಿಸ್ತು ನನಗೆ ಅವಾಗ. ಫ್ರೆಂಡ್ಸ್, ನಾವು ಇವಾಗ ಊಟಕ್ಕೆ ಹೋಗ್ತಿದ್ದೀವಿ. ಪ್ರಸಾದ ವ್ಯವಸ್ಥೆ ಇದೆ. ಮತ್ತೆ ಇಲ್ಲಿ ಅಮೃತ ಅಂತೇಳಿ ನಮ್ಮ ಸಬ್ಸ್ಕ್ರೈಬರ್ ಅವ್ರ ಫ್ಯಾಮಿಲಿಗೆ ಎಲ್ಲರೂ ನಮ್ಮ ವಿಡಿಯೋಸ್ನ ನೋಡ್ತಾರಂತೆ. ಅವರೇ ಬಂದು ಗುರ್ತಿಡಿದು ಮಾತಾಡ್ಸಿದ್ರು. ಎಷ್ಟು ಖುಷಿ ಆಗುತ್ತೆ ಗೊತ್ತಾ, ಪ್ರೈಸ್ಲೆಸ್ ಅಂತಾನೆ ಹೇಳ್ಬೋದು. ಹಾಗೆ ಇಲ್ಲಿ ವೀರಗಾಸೆ ನೋಡ್ತಿದೀವಿ. ಎಷ್ಟು ಜೋಶಲ್ಲಿದ್ರು ಅಂದರೆ ಊರೆಲ್ಲ ಹೋಗಿ ಬಂದ್ರು ಮತ್ತೆ ಇಲ್ಲಿ ಎಲ್ಲರೂ ಅಟೆನ್ಷನಲ್ಲಿ ಅಂತ ಹೇಳ್ತಾರಲ್ವ, ಆ ಥರ ಹಿಡಿದು ಇಟ್ಕೊಂಡ್ಬಿಟ್ಟಿದ್ಲು ಎಲ್ಲರೂ. ನೋಡ್ತಿದ್ದೀರಾ ಎಲ್ಲರೂ ನಿಂತ್ಕೊಂಡು ಹೇಗೆ ನೋಡ್ತಿದ್ದಾರೆ ಅಂತೇಳಿ, ಅಷ್ಟು ಚೆನ್ನಾಗಿತ್ತು ಅವ್ಳ ಪರ್ಫಾರ್ಮೆನ್ಸ್ ಮಾತ್ರ. ಫ್ರೆಂಡ್ಸ್ ನೋಡ್ತಿದ್ದೀರಾ, ಎಷ್ಟೊಂದು ಜನ ಸೇರಿದ್ದಾರೆ. ಪ್ರಸಾದ ವ್ಯವಸ್ಥೆ ಎಲ್ಲ ಭಾಳ ಚೆನ್ನಾಗಿತ್ತು. ರವೆ ಪಾಯಸ, ಅನ್ನ ಸಾಂಬಾರು ಮತ್ತು ಮೈಸೂರು ಪಾಕೆಲ್ಲ ಮಾಡಿಸಿದ್ರು. ನಾವಿಲ್ಲಿ ಊಟ ಮಾಡ್ಕೊಂಡು ಮನೆಗೆ ಹೊರಟ್ವಿ. ಫ್ರೆಂಡ್ಸ್, ಇವತ್ತಿನ ದಿನ ನಿಮ್ಗೆಲ್ರಿಗೂ ಇಷ್ಟ ಆಯ್ತಲ್ವಾ? ಇಷ್ಟ ಆಯಿತು ಅನ್ನೋದಾದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thanks for watching, bye.
ದೇವಸ್ಥಾನ ಇಷ್ಟು ಚೆನ್ನಾಗಿ ಬರ್ತಿರೋದಕ್ಕೆ ಇವರೇ ಕಾರಣ.
ಫ್ರೆಂಡ್ಸ್, ಹಾಗೆ ರಾತ್ರಿ ದೇವಸ್ಥಾನ ಕಡೆ ಹೋಗ್ಬರೋಣ ಅಂತ ಬಂದಿದ್ವಿ.
ಇಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ದೇವಸ್ಥಾನನ.
ನೋಡ್ತಿದ್ರೆ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ದೇವಸ್ಥಾನ. ಹಾಗೆ ಇಲ್ಲಿ ಮೆರವಣಿಗೆ ಹೋಗಿ ಬಂದಂಥ ಕುಂಭಗಳನ್ನ ಕಳಶ ಸ್ಥಾಪನೆ ಮಾಡಿದ್ದಾರೆ. ಮತ್ತೆ ಇಲ್ಲಿ ದೇವಸ್ಥಾನ ಡೆಕೋರೇಷನ್ಸ್ಗೆಲ್ಲ ಹೂವುಗಳನ್ನ ಸೇರಿಸ್ತಾ ಇದ್ದಾರೆ. ಹಾಗೆ ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ನಲ್ವಾ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ.